Audio Jungle.
ನುಡಿದಂತೆ ನಡೆದ ಜಿಲ್ಲಾಧಿಕಾರಿ ಶ್ರೀಧರ್ ಎನ್. ಲಕ್ಷ್ಮೇಶ್ವರದಲ್ಲಿ ಖರೀದಿ ಕೇಂದ್ರಕ್ಕೆ ಚಾಲನೆ. ಕಳೆದ ಹದಿನೆಂಟು ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ತೆರೆ. ಸೋಮವಾರ ರೈತ ಹೋರಾಟ ವೇದಿಕೆಯಲ್ಲಿ ರಿಬ್ಬನ್ ಕತ್ತರಿಸುವ ಮೂಲಕ ಜಿಲ್ಲಾಧಿಕಾರಿ ಶ್ರೀಧರ್ ಎನ್ ರವರು ಮೆಕ್ಕೆಜೋಳ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿದರು. ನಂತರ ಅವರು ಮಾತನಾಡಿ, ಸದ್ಯ ಒಬ್ಬ ರೈತರಿಂದ ಐದು ಕ್ವಿಂಟಲ್ ಮೆಕ್ಕೆಜೋಳ ಖರೀದಿಗೆ ಸರ್ಕಾರ ಒಪ್ಪಿಗೆ ಸೂಚಿಸಿದೆ. ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಪ್ರಮಾಣದ ಮೆಕ್ಕೆಜೋಳ ಖರೀದಿಗೆ ಮನವಿ ಮಾಡಲಾಗಿದೆ. ಇಂದಿನಿಂದ ಮೂರು ದಿನದಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ಗುರುವಾರದಿಂದ ಖರೀದಿ ಪ್ರಾರಂಭವಾಗುತ್ತದೆ ಎಂದರು. ಹೋರಾಟದ ನೇತೃತ್ವ ವಹಿಸಿದ್ದ ಮಂಜುನಾಥ ಮಾಗಡಿ, ನಾಗರಾಜ್ ಚಿಂಚಲಿ, ರವಿಕಾಂತ ಅಂಗಡಿ ಮಾತನಾಡಿ, ಒಬ್ಬ ರೈತರಿಂದ ಐದು ಕ್ವಿಂಟಲ್ ಮೆಕ್ಕೆಜೋಳ ಖರೀದಿಗೆ ಸರ್ಕಾರ ಸೂಚಿಸಿದ್ದು, ಕನಿಷ್ಠಪಕ್ಷ ಒಬ್ಬ ರೈತರಿಂದ ಐವತ್ತು ಕ್ವಿಂಟಲ್ ಖರೀದಿ ಮಾಡಬೇಕು. ಬೆಳಗಾವಿಯಲ್ಲಿ ನಡೆಯಲಿರುವ ಅಧಿವೇಶನಕ್ಕೆ ಲಕ್ಷ್ಮೇಶ್ವರದಿಂದ ಪಾದಯಾತ್ರೆ ಮೂಲಕ ತೆರಳಿ ಪ್ರತಿಭಟನೆ ಮಾಡಲಾಗುವುದು, ನೀವೆಲ್ಲ ಸಿದ್ಧರಿದ್ದೀರಾ ಎಂದು ಹೇಳಿದರು. ಉಪವಾಸ ನಿರತ ಕುಮಾರ ಮಹಾರಾಜ ಶ್ರೀಗಳವರಿಗೆ ಜಿಲ್ಲಾಧಿಕಾರಿಗಳು ಎಳನೀರು ಕುಡಿಸುವ ಮೂಲಕ ಉಪವಾಸ ಸತ್ಯಾಗ್ರಹಕ್ಕೆ ತೆರೆ ಎಳೆದರು. ತೀವ್ರ ಅಸ್ವಸ್ಥಗೊಂಡಿರುವ ಕುಮಾರ ಮಹಾರಾಜ ಶ್ರೀಗಳವರನ್ನು ಆಂಬ್ಯುಲೆನ್ಸ್ ಮೂಲಕ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಯಿತು. ಈ ಸಂದರ್ಭದಲ್ಲಿ ಕುಂದಗೋಳದ ಬಸವಣ್ಣ ಅಜ್ಜ ಶ್ರೀಗಳು, ಕಮಡೊಳ್ಳಿಯ ವಿರಕ್ತಮಠದ ಶ್ರೀಗಳು, ಜಮಖಂಡಿಯ ಶ್ರೀಗಳು, ಕರೆವಾಡಿ ಮಠದ ಶ್ರೀಗಳು, ಅಮೋಜಿ ಮಠದ ಶ್ರೀಗಳು, ಬಟಕುರ್ಕಿಯ ಶ್ರೀಗಳು, ಅಪರ ಜಿಲ್ಲಾಧಿಕಾರಿ ದುರ್ಗೇಶ ಕೆಆರ್, ಉಪ ವಿಭಾಗಾಧಿಕಾರಿ ಗಂಗಪ್ಪ ಎಂ, ತಹಶೀಲ್ದಾರ್ ಧನಂಜಯ್ ಮಾಲಗತ್ತಿ, ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ, ಕೆಪಿಸಿಸಿ ಸದಸ್ಯ ಸುಜಾತ ದೊಡ್ಮನಿ, ಬಸವರಾಜ ಬೆಂಡಿಗೇರಿ, ಪೂರ್ಣಾಜಿ ಕರಾಟೆ, ಮಹೇಶ್ ಹೊಗೆಸೊಪ್ಪಿನ, ಎಂಎಸ್ ದೊಡ್ಡಗೌಡರ್, ಶರಣು ಗೋಡಿ, ನೀಲಪ್ಪ ಶರಸೂರಿ ಸೇರಿದಂತೆ ನೂರಾರು ರೈತರು ಇದ್ದರು.
ಇವತ್ತಿಂದ ಮೂರು ದಿನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಗುರುವಾರದಿಂದ ಖರೀದಿ ಸ್ಟಾರ್ಟ್ ಮಾಡಬೇಕು. ಖರೀದಿ ಮಾಡ್ಕೊಳ್ಳೋಕೆ ಗುರುವಾರದಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್. ಇವತ್ತು ಹಲವಾರು ಕಾರಣದಿಂದ ಡಿಲೇ ಆಗಿದೆ. ಹಂಗಂತ ಹೇಳಿ ಇನ್ನೊಂದಿನ ಎಕ್ಸ್ಟ್ರಾ ರಿಜಿಸ್ಟ್ರೇಷನ್ ಮಾಡಲ್ಲ. ಇನ್ ಎರಡು ದಿನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಗುರುವಾರದಿಂದ ಖರೀದಿ ಕೇಂದ್ರ ಸ್ಟಾರ್ಟ್ ಆಗುತ್ತೆ. ಇವತ್ತು ಮಧ್ಯಾಹ್ನ ಎ ಸಿ ಎಸ್ ಡೆವಲಪ್ಮೆಂಟ್ ಅವ್ರ ಜೊತೆ ಮೀಟಿಂಗ್ ಇತ್ತು.
ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್ ಗದಗ.
ಅದಾದ್ಮೇಲೆ ಸಿ ಎಂ ಜೊತೆಗೆ ಮೀಟಿಂಗ್ ಇತ್ತು. ನಾವು ಎ ಸಿ ಎಸ್ ಜೊತೆ ಮಾತಾಡಿದಾಗ ಐದು ಕ್ವಿಂಟಾಲ್ ಅಂತ ಹೇಳಿರೋದು ಎಲ್ಗೂ ಸಾಕಾಗಲ್ಲ, ಅವರು ಬೆಳೆದಿರೋದ್ರಲ್ಲಿ ನಾವು ಹತ್ತು ಪರ್ಸೆಂಟ್ ಅಷ್ಟೇನೆ ಸಮಾಧಾನ ಮಾಡ್ತೀವಿ ಅಂದ್ರೆ ಸೆಟ್ ಆಗಲ್ಲ, ಅದನ್ನು ರಿವೈಸ್ ಮಾಡಬೇಕು ಅಂತ ಹೇಳಿದ್ವಿ. ಸಿ ಎಂ ಜೊತೆ ಡಿಸ್ಕಷನ್ ಮಾಡಿ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಂತೀವಿ ಅಂತ ಹೇಳಿದ್ರು. ಅದು ತೀರ್ಮಾನ ಏನಾಗಿದೆ ಅಂತ ನನ್ಗಿನ್ನ ತಲುಪಿಲ್ಲ, ಬಟ್ ಅದು ಚೇಂಜ್ ಆಗೋ ಸಾಧ್ಯತೆ ಬಹಳ ಹೆಚ್ಚಿದೆ. ಯಾಕಂದ್ರೆ ನನ್ನಂಗೆ ಒಂಬತ್ತು ಜನ ಡಿ ಸಿ ಸಿ ಇದ್ದವ್ರು ಎಲ್ಲರೂ ಕೇಳಿದ್ದೀವಿ. ನಾವು ಐದು ಕ್ವಿಂಟಾಲ್ ಅಂತ ಹೇಳಿದ್ರೆ ಒಪ್ಪಿಗೆ ಇಲ್ಲ, ಇದು ಏನೂ ಹೆಲ್ಪ್ ಆಗೋದಿಲ್ಲ ಅಂತ ನಾವು ನಮ್ಮ ಅನಿಸಿಕೆನ ವ್ಯಕ್ತಪಡಿಸಿದ್ದೀವಿ. ಅದನ್ನ ಯಾಕಂದ್ರೆ ಅವರು ಸಿ ಎಂ ಜೊತೆ ಡಿಸ್ಕಸ್ ಮಾಡದೆ ತೀರ್ಮಾನ ತಗೊಳಕ್ ಆಗದೆ ಇರೋದ್ರಿಂದ ಸಿ ಎಂ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ತೊಂಬತ್ತು ಭಾಗ ಬದಲಾಗತ್ತೆ ಅನ್ನೋದು ನಂಬಿಕೆ ನಮಗಿದೆ. ಎಷ್ಟಾಗತ್ತೆ ಅನ್ನೋದು ನನಗೇನೋ ಗೊತ್ತಿಲ್ಲ. ಇದು ಇವತ್ತಿಗೆ ಇರುವಂತ ಪರಿಸ್ಥಿತಿ. ನಾಳೆಯಿಂದ ರಿಜಿಸ್ಟ್ರೇಷನ್ ಅಲ್ಲೇ ಆಗುತ್ತೆ. ಈಗ ಒಂದು ಮೂರು ಜನದೇನೋ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಅವ್ರದ್ದು ಕಾಪೀಸ್ ಕೊಡ್ತೀವಿ. ಈಗ ನಾಳೆಯಿಂದ ಬೆಳಗ್ಗೆಯಿಂದ ಅಥವಾ ಈಗಿನ ಅಲ್ಲೇ ಯಾರನ್ನ ರಿಜಿಸ್ಟರ್ ಮಾಡ್ತೀವಿ ಅಂದ್ರೆ ಅಲ್ಲೂ ತಗೊಳ್ತಾರೆ. ಇವಾಗ ಲೇಟ್ ಆಗಿದೆ ಅನ್ನೋದಕ್ಕೋಸ್ಕರ ಬೆಳಗ್ಗೆಯಿಂದ ಅಂತ ಹೇಳಿದೆ. ಸೊ ನಾಳೆಯಿಂದ ರಿಜಿಸ್ಟ್ರೇಷನ್ ಮಾಡ್ಬೋದು. ಈ ನಾಳೆ ಏನಾರ ತೀರ್ಮಾನ ಆದ್ರೆ ಐದು ಕ್ವಿಂಟಾಲ್ ಬದಲು ಹತ್ತು ಆಗ್ಬೋದು, ಹದಿನೈದು ಆಗ್ಬೋದು. ಅದು ಏನ್ ಹೇಳ್ತಾರೆ ಅದರಂತೆ ಗುರುವಾರದಿಂದ ತೊಗೊಳಕ್ ಸ್ಟಾರ್ಟ್ ಮಾಡ್ತಾರೆ.